ಸರ್, ಇನ್ನೇನಾದರೂ ಬೇಕಾ?
ಓ, ನೀವು ಕನ್ನಡದವರಾ?
ಹೌದು ಸರ್.
ಮತ್ತು ಅಲ್ಲಿ ನೋಡಿದ್ರೆ ಹಿಂದಿಯಲ್ಲಿ ಮಾತಾಡ್ತಿದ್ರಿ.
ಏನು ಮಾಡೋದು ಸರ್, ಬೇರೆ ಭಾಷೆ ಮಾತಾಡೋ ಅನಿವಾರ್ಯತೆ, ಪಾಪಿ ಪೇಟ್ಕ ಸವಾಲ್.
ನೀವು ಕನ್ನಡದ ಮೇಲೆ ಅಷ್ಟು ಆಸಕ್ತಿ ಇದ್ದರೆ ನಾವು Kannada Rajyotsava ಕಾರ್ಯಕ್ರಮ ಮಾಡ್ತೀವಿ, ಬಂದ್ಬಿಡಿ ಹಾಗಾದರೆ.
ಇಲ್ಲ ಸರ್, ಅವತ್ತು ನಮ್ಮ ಮಗನ ಸ್ಕೂಲಲ್ಲಿ ರಾಜ್ಯೋತ್ಸವದ ಫಂಕ್ಷನ್ ಇರುತ್ತೆ, ಬರೋಕ್ಕಾಗಲ್ಲ. ವರ್ಷ ಪೂರ್ತಿ Kannada ಮಾತಾಡಿದ್ರೆ ಫೈನ್ ಹಾಕೋ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ನವರು ರಾಜ್ಯೋತ್ಸವ ಬಂದರೆ ಸಾಕು ಮಕ್ಕಳ ಹತ್ರ ಗೊತ್ತಿಲ್ಲದಿರೋ Kannada ಸಾಂಗ್ಗೆ ಡ್ಯಾನ್ಸ್ ಮಾಡಿಸ್ತಾರೆ. ಅವಕ್ಕೋ ಈ ಹಾಡು ಹಾಡ್ದವ್ರು ಯಾರು, ಬರ್ದವ್ರು ಯಾರು, ಹಾಡು ಯಾವುದು ಅಂತಲೇ ಗೊತ್ತಿರಲ್ಲ. ಹುಚ್ಚಿರ್ತಾರೆ ಸ್ಟೇಜ್ ಮೇಲೆ ಅವರು ಕುಣಿತಾರೆ, ನಾವು ಹುಚ್ಚಿರ್ತಾರ ನೋಡ್ತೀವಿ. ಲಾಸ್ಟಲ್ಲಿ ಬರಬೇಕಾದ್ರೆ ಚಪ್ಪಾಳೆ ತಟ್ಟಿ ಸ್ವೀಟ್ ತಿನ್ಕೊಂಬರ್ತೀವಿ ಸರ್, ಅಷ್ಟೇ. ಸರ್, ನಾನು ಓದಿಲ್ಲ ಬರ್ದಿಲ್ಲ, ಆದರೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈ Karnataka Rajyotsava ಅನ್ನೋದು ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತವಾಗಬಾರ್ದು ಸರ್. ಅದು ಪ್ರತಿದಿನ ನಡೆಯುವಂಥ ನಿತ್ಯೋತ್ಸವ ಆಗಬೇಕು. ಕನ್ನಡದ ಕವಿಗಳು, ಸಾಹಿತಿಗಳು, ಸಾಧಕರನ್ನ ನೆನೆಸ್ಕೊಂಡು ಅವರನ್ನ ಆರಾಧಿಸೋದ್ರ ಮೂಲಕ ಆ Kannada ಮನೆಗೆ ನಿಜವಾದ ನಮನಗಳನ್ನ ಸಲ್ಲಿಸಬೇಕು ಸರ್. ಏನೋ ಸರ್, ನನಗೆ ತಿಳಿದಷ್ಟು ಹೇಳಿದ್ದೀನಿ, ತಪ್ಪಾಗಿದ್ರೆ ಕ್ಷಮಿಸಿ ಸರ್. ಬಿಲ್ ತಂದು ಬಿಡ್ತೀನಿ. Thank you.
ಹ್ಞೂ ನೋಡು, ಅವ್ರಿಗೆ ಎಷ್ಟೆಲ್ಲ ಕನ್ನಡದ ಮೇಲೆ ಪ್ರೀತಿ ಇದ್ದರು ಅವ್ರ ಮಕ್ಕಳನ್ನವ್ರು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ದಾಗ ಓದ್ಸಾತ. ಯಾಕೆ ಗೊತ್ತಾ? Kannada ಮೀಡಿಯಮ್ದಾಗ ಕಲಿತು ಮುಂದೆ ಅವ್ರ ಮಕ್ಳಿಗೆ ಭವಿಷ್ಯ ಇಲ್ಲ ಅಂಥೇಳಿ ಅವ್ರಿಗೆ ಭಯ ಐತಿ.
ಹ್ಞೂ, ನಿಜ. ನಾವು ಕನ್ನಡವನ್ನು ಉಳಿಸ್ರಿ, ಕನ್ನಡವನ್ನು ಬೆಳೆಸ್ರಿ ಅಂತ ಹೇಳೋ ಬದಲು Kannada ಕಲ್ತವ್ರಿಗೆ ಉದ್ಯೋಗ ಅವಕಾಶ ಕೊಡೋಕೆ ಶುರು ಮಾಡಿದ್ರೆ ಆಟೋಮೆಟಿಕ್ಲಿ Kannada ಕಲಿಯೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಭಾಷೆ ಎಷ್ಟೇ ಆದರೂ ಕೂಡ ವ್ಯವಹಾರಕ್ಕಾಗಿ ಬಳಸುವಂಥ ಒಂದು ಸಾಧನ, ಅದನ್ನು ಹೊಟ್ಟೆ ತುಂಬಿಸಲ್ಲ ಅಂದ್ರೆ ಬರೀ ಅಭಿಮಾನದಿಂದ ಏನೂ ಆಗಲ್ಲ. ಕನ್ನಡವನ್ನು ಕಲ್ತವ್ರಿಗೆ ಇಷ್ಟು ಪರ್ಸೆಂಟ್ ಉದ್ಯೋಗ ಅಂತ ಫಿಕ್ಸ್ ಮಾಡಿ ನೋಡ್ರಿ, ಎಲ್ಲ Kannada ಮೀಡಿಯಮ್ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ಗಳು ಕೂಡ ಸಿಗಲ್ಲ, ಅಷ್ಟ್ರ ಮಟ್ಟಿಗೆ ರಶ್ ಆಗುತ್ತೆ. ಎಲ್ಲ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗಳು ಕೂಡ Kannada ಮೀಡಿಯಮ್ ಆಗಿ ಕನ್ವರ್ಟ್ ಆಗುತ್ತೆ. ನಾವು Kannada Rajyotsava ಬಂದರೆ ಡಿ ಜೆ ಹಚ್ಚಿ ಕೈ ಎತ್ತಿ ಕುಣಿಯೋದ್ರ ಜೊತೆಗೆ ಈ ಕನ್ನಡದ ಹೋರಾಟಕ್ಕೆ ನಮ್ಮ ದನಿನೂ ಕೂಡ ಸೇರಿಸ್ಬೇಕು. ಅವತ್ತಿಗೆ ಮಾತ್ರ Kannada ಕಲಿಯೋರ ಸಂಖ್ಯೆ ಜಾಸ್ತಿ ಆಗುತ್ತೆ, Kannada ಬೆಳೆಯುತ್ತೆ, Kannada ಉಳಿಯುತ್ತೆ.
ಹ್ಞೂ.